ನಿನ್ನೆ ಶ್ರೇಯನ್ ಬಿಟ್ಟು ಬಂದ್ವಿ ಅಲ್ಲ, ಟೈಮ್ ಬಂದಾಗ ನಾನು 5 ಗಂಟೆ ಆಗಿತ್ತು, ಐದಲ್ಲ 5:30 ಏನೋ ಆಗಿತ್ತು. ಬೆಳಗ್ಗೆ ಮನೆ 5 ಗಂಟೆಗೆ ಬಿಟ್ಟವ್ರು ನಿನ್ನೆ 5:30ಗೆ ಮನೆ ಸೇರಿದ್ದೀವಿ. ಪಾಪ ಶ್ರೇಯು ಅಂದರೆ ನಾವು ಬೇಗ ಬಿಟ್ಟಿದ್ದಕ್ಕೆ ಸ್ವಲ್ಪ ಬೇಜಾರು ಮಾಡ್ದ, ಏನು ಮಾಡೋಕ್ಕಾಗಲ್ಲ. ನಾವು ಮೇಲೆ ಘಾಟಿ ಬೇರೆ ಹತ್ತಬೇಕಿತ್ತಲ್ವ, ಹಾಗಾಗಿ ಬೇಗನೆ ಹೊರಟ್ವಿ. ನಂಗೆ ಅದೇ ಅನ್ನಿಸ್ತಾಯಿತ್ತು, ಪಾಪ ಬಿಟ್ಟು ಬಂದಮೇಲೆ ಏನು ಎತ್ತ ಅಂತ ಕೇಳೋಕೊಂದು ಫೋನ್ ಕೊಡಬೇಕಲ್ಲ, ಇವತ್ತಾದರೂ ಅವ್ನು ಫೋನ್ ಇದ್ದಿದ್ರೆ ಅಂತ ಅಂದೆ. ವಾರದಲ್ಲಿ ಒಂದು 2-3 ದಿನ ಫೋನ್ ಕೊಟ್ಟಿದ್ರೆ ಚೆನ್ನಾಗಿರೋದು ಅಂದೆ. ಮಕ್ಕಳನ್ನ ಅವರು ಕಂಟ್ರೋಲಾಗಿ ಇಟ್ಕೋಬೇಕು, ಬರೀ ಮನೆಗೆ ಫೋನ್ ಮಾಡಿದ್ರೆ ಬರೀ ನಿಮ್ಮ ಕಡೆನೇ ಅವರಿಗೆ ಮನಸ್ಸು ಹೋಗುತ್ತೆ, ಅದಕ್ಕೆ ಅವ್ರು ಮಾಡೋದು ಸರಿಯೇ ಇದೆ ಅಂತ ನಮ್ಮನೆಯವ್ರು ಹೇಳ್ತಾರೆ. ಆದರೆ ನಮಗೆ ಹಂಗಲ್ಲಲ್ಲ, ಒಂಥರ ಮಾತಾಡೋ ತನಕ ಸಮಾಧಾನ ಇರಲ್ಲ. ಹಾಗೆ ಇವತ್ತು ಬೇಗ ಎದ್ದಿದ್ದೀನಿ, ಇವತ್ತು 5 ಗಂಟೆಗೆ ಎದ್ದೆ. ಇವತ್ತು ಒಂದು ಮದುವೆಗೆ ಹೋಗಬೇಕು. ಮದುವೆ ಅಂದರೆ ನಮ್ಮೂರ ಕಡೆದು ಮದುವೆ, ಅದು ನಮ್ಮೂರವ್ರದ್ದೇನೆ ಮದುವೆ, ನಮ್ಮೂರ ಹುಡುಗಿದೇ ಮದುವೆ. ನಾನು ಪಾಪ ಮೊನ್ನೆನೂ ಒಬ್ಬರು ಮದುವೆ ಕರೆದಿದ್ರು ನನ್ನನ್ನು, ಅಂದರೆ ಇಲ್ಲಿ ಕಡೆ ದೂರ ಆಗೋದಕ್ಕೆಲ್ಲ ಫೋನ್ ಕಾಲ್ ಮಾಡಿಬಿಡ್ತಾರೆ. ಇವ್ರು ಇನ್ವಿಟೇಷನ್ ಕೊಟ್ಟು ಕರೆದಿದ್ದಾರೆ, ಅವ್ರಿಗೆ ಹೋಗಬಾರ್ದು ಅಂತಲ್ಲ, ಅವ್ರ ಫ್ಯಾಮಿಲಿದೇ ಮದುವೆ ಇದು. ಆದರೆ ಇವತ್ತು ನಮ್ಮನೆಯವ್ರು ಹೋಗೋಣ ಅಂತ ಹೇಳಿದ್ರ, ಭಾನುವಾರ ಇವತ್ತು, ಹಾಗಾಗಿ ಇವತ್ತು ಹೋಗ್ತಾಯಿದ್ವಿ ಮದುವೆಗೆ. ನನ್ನ ತಮ್ಮ ಅತ್ತೆ ಮಗನ ಮದುವೆ ಆಗಿತ್ತು ಆ ಕಲ್ಯಾಣ ಮಂಟಪದಲ್ಲಿ, ಇವತ್ತು ಅಲ್ಲೇ ಇದೆ ಮದುವೆ, ಅಲ್ಲಿಗೆ ಹೋಗಬೇಕು. ಹೊಳೆನಕೊಪ್ಪ ಅಂತ ಇದೆ, ಅಲ್ಲಿ ಇದೆ, ಉಳುವಿಯಿಂದ ಒಂಚೂರು ಹಿಂದೆ ನಮ್ಮೂರ ಹತ್ರನೇ ಇದೆ. ಅಲ್ಲಿಗೆ ಇವತ್ತು ಹೋಗಬೇಕು. ಅದೇ ನಮ್ಮನೆಯವ್ರು ಬೇಗ ರೆಡಿ ಆಗು ಅಂತ ಹೇಳಿದರು, ಹಾಗಾಗಿ ಬೇಗ ಬೇಗ ಎದ್ದು ಎಲ್ಲ ಒಳಗಡೆ ಕೆಲಸ ಮುಗಿಸ್ಕೊಂಡೆ. ಹೊರಗಡೆ ಕೆಲಸಕ್ಕೆ ಬಂದಿಲ್ಲ, ತುಂಬ ಎಲೆ ಬಂದು ಬಿದ್ದಿದೆ. ನೆನ್ನೆನೂ ಕಸ ಹೊಡೆದಿಲ್ಲಲ್ಲ, ಹಾಗಾಗಿ ತುಂಬ ಎಲೆ ಬಂದು ಬಿದ್ದಿದೆ. ಕಟ್ಟೆನೂ ಒರೆಸ್ಕೊಂಡಿಲ್ಲ. ಸಿಂಬಂಗೆ ಹುಷಾರಿಲ್ಲ, 2 ದಿನ ಆಯಿತು. ಹೊಟ್ಟೆ ನೋವು ಅಂತನೋ ಏನೋ ಗೊತ್ತಿಲ್ಲ, ಊಟನೇ ಮಾಡ್ತಾಯಿಲ್ಲ. ನಾನು ಬೆಳಗ್ಗೆ ಊಟ ಹಾಕಿದ್ದು ಊಟನೂ ಮಾಡಿರಲಿಲ್ಲ ಅವನು. ಮಧ್ಯಾಹ್ನ ಊಟ ಹಾಕ್ಸಿದ್ವಲ್ಲ, ಪಾಪ ಅವ್ರು ಅನ್ನ ಇರೋದು ನೋಡಿ ಬೇರೆ ತಟ್ಟೆಗೆ ಹಾಕಿ ಹೋಗಿದ್ರು ಅನ್ನನ, ಅದನ್ನು ಊಟ ಮಾಡಿರಲಿಲ್ಲ. ಆಮೇಲೆ ನಾವು ಬಂದ ಮೇಲೆ ಊಟ ಮಾಡ್ತಾಯಿದ್ದ. ಕೊನೆಗೆ ನಾನು ಹಾಕಿರೋ ಅನ್ನನ ಚೆಲ್ಲಿದೆ ನಾನು. ಈಗ ಅದೇ ಊಟ, ಈಗ ಅದೇ ಔಷಧಿ ಹಾಕಿದೆ. ನಮ್ಮನೆಯವ್ರಿಗೆ ಹೊಟ್ಟೆ ಹುಳದ್ದು ಮಾತ್ರೆ ತನ್ನಿ ಅಂತ ಹೇಳಿದ್ದೆ. ನಿನ್ನೆ ರಾತ್ರಿ ಅವರು ಕೂಡ ಒಂದು ಮದುವೆ ಇತ್ತಂತೆ, ಅವರು ಸಂಜೆ ಬಂದವರು ಮತ್ತೆ ಬಟ್ಟೆ ಹಾಕ್ಕೊಂಡು ಊರಿಗೆ ಹೋಗಿ ಆಮೇಲೆ ಮತ್ತೆ ಮದುವೆ ಮನೆಗೆ ಹೋಗಿ ಬಂದಿದ್ದಾರೆ. ಅಂದರೆ ಮದುವೆ ಮನೇಲೇನು ಊಟಕ್ಕೇನು ಹೋಗಲಿಲ್ಲ ಅವರು, ಯಾಕಂದರೆ ತುಂಬ ಸುಸ್ತಾಗಿತ್ತು ಇಬ್ಬರಿಗೂ ಅಷ್ಟೇ. ನನಗಂತೂ ಸಂಜೆ ಅದು ನಿನ್ನೆ ನಾನು ಎಡಿಟಿಂಗೂ ಮಾಡಿಲ್ಲ. ನಾನು ಅವತ್ತೊಂದಿನ ವೀಡಿಯೋ ಪೋಸ್ಟ್ ಮಾಡಲ್ಲ ನೋಡಿ, ಭಾನುವಾರ ಇವತ್ತು ಪೋಸ್ಟ್ ಮಾಡಬಾರ್ದು ಅಂತ, ಯಾಕಂದರೆ ವೀಡಿಯೋನೇ ಇಲ್ಲ ನನ್ನ ಹತ್ರ. ಅದಕ್ಕೆ ಇವತ್ತು ವೀಡಿಯೋನ ನಾನು ಪೋಸ್ಟ್ ಮಾಡಲ್ಲ, ಎಡಿಟಿಂಗು ಮಾಡ್ಕೊಳ್ಳಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಬಂದವಳು ಸುಮ್ಮನೆ ಕುತ್ಕೊಂಡ್ಬಿಟ್ಟೆ ನಾನು. ಊಟಕ್ಕೆ 2 ಚಪಾತಿ ಉಳಿದಿತ್ತು, ಅದನ್ನು ಸ್ವಲ್ಪ ಖಾರ ಚಟ್ನಿ ಹಚ್ಕೊಂಡು ತಿಂದೆ. ಅವರು ಅಷ್ಟೊತ್ತಿಗೆ ನಾನು ಮಲಗಕ್ಕೆ ರೆಡಿ ಆಗ್ತಾಯಿದ್ದೆ. ಅವರು ಅಲ್ಲಿ ಹೋದವರು ಮದುವೆ ಮನೇಲಿ ತಿಂಡಿ ಹೋದ ತಕ್ಷಣ ತಿಂಡಿ ಕರೆದ್ರಂತೆ. ನಾನು ಅದೊಂದು ಐಡಿಯಾ ಕೊಟ್ಟು ಕಳಿಸಿದ್ದೆ ಅವರಿಗೆ, ತಿಂಡಿ ತಿನ್ನಿ, ಊಟ ಅಂತೂ ಅವ್ರು ಮಾಡಲ್ಲ, ಬನ್ನಿ ಅಂತ ಹೇಳಿದ್ದೆ. ಹಾಗಾಗಿ ಒಂದು 8:30ಗೆಲ್ಲ ಬಂದೇ ಬಿಟ್ರು. ಹೋಗ್ತಿದ್ದಂಗೆ ತಿಂಡಿ ತಿನ್ನಿ ಅಂದ್ರಂತೆ 7 ಗಂಟೆಗಿನ. ಇವ್ರು ಹೋದರೆ ಸಮ ತಿಂಡಿ ತಿಂದಿದ್ದಾರೆ. ಆಮೇಲೆ ಅವ್ರು ಹೇಳಿದ್ರಂತೆ, ನೀವು ಇಷ್ಟೊತ್ತಿಗೆ ತಿಂಡಿ ತಿಂದರೆ ಊಟ ಮಾಡಲ್ಲ, ಊಟಕ್ಕೂ ಇದ್ದು ಊಟನೂ ಮುಗಿಸ್ಕೊಂಡು ಹೋಗಿ ಅಂತ ಹೇಳಿದ್ರಂತೆ. ನಮ್ಮನೆಯವ್ರು ಹಾಗೆ ಗಾಡಿ ಬಿಟ್ಟಿದ್ದಾರೆ. ಆಮೇಲೆ ನಾನಂತೂ ರಾತ್ರಿ 8:30ಗೆ ಮಲಗ್ದವಳು, ಅವರು 8:30ಗೆ ಮಲಗ್ದವ್ರು. ಬೆಳಗ್ಗೆ ನನಗೆ 4:45ಗೇನೋ ಎಚ್ಚರ ಆಯಿತು. ಆಮೇಲೆ 5 ಗಂಟೆ ತನಕ ಮಲಗಿ 5 ಗಂಟೆಗೆ ಎದ್ದು ಬಂದೆ. ಒಳಗಡೆ ಫುಲ್ ನಂದು ಕೆಲಸ ಆಯಿತು. ಬಂದಳೆ ನಿನ್ನೆ ಒಂದು ರಾಶಿ ಪಾತ್ರೆಗಳಿತ್ತು, ಅದೆಲ್ಲ ತೊಳೆದು ಒಯ್ದಿರೋದು ಅದು ಇದು ಎಲ್ಲ. ಆಮೇಲೆ ಈಗ ಅದೇ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಕಸ ಎಲ್ಲ ಹೊಡೆದು ಇಟ್ಕೊಂಡಿದ್ದೀನಿ. ನಮ್ಮನೆಯವರಿಗೆ ನೆಲ ಒರೆಸ್ಕೊಡಿ ಅಂತ ಹೇಳೋಣ ಅಂದ್ಕೊಂಡೆ, ಮತ್ತು ಅವರು ಊರಲ್ಲಿ ನಿನ್ನೆನೂ ಹೋಗಿಲ್ಲಲ್ಲ, ಹಾಗೆ ಕೆಲಸ ಇವತ್ತು ತುಂಬ ಇದೆ ಅಂತ ಹೇಳಿ ಅವರು ಹೋದರು. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಿಂಬ ಹೋಗಿದ್ದ, ಬಂದಿದ್ದಾನೆ, ಸುಮ್ಮನೆ ಸಪ್ಪಗಿದ್ದಾನೆ. ನಂಗೆ ಹಾಗಿದ್ರೂ ಒಂಥರ ಬೇಜಾರು ಅನಿಸುತ್ತೆ. ನಾನು ಬೆಳಗ್ಗೆ ಮಾತ್ರೆ ನಾ ಹಾಲಲ್ಲಿ ಹಾಕಿ ಅಂದಿದ್ರು, ಇವ್ರು ಬೆಲ್ಲ ಹಾಕಿ ಹಾಕು ಅಂದರು. ಬೆಲ್ಲ ಹಾಕಿದ್ರೆ ಹಾಲು ಒಡೆದೋಗ್ಬಿಡುತ್ತೆ, ಅದಕ್ಕೆ ಸಕ್ಕರೆ ಹಾಕಿ ಮಾತ್ರೆ ಹಾಕಿ ಬಿಸಿ ಹಾಲು ಮಾಡಿ ಹಾಕಿದ್ದೆ. ಕುಡ್ದಿರಲಿಲ್ಲ, ಬಿಸ್ಕೆಟ್ ತಿಂದ, ಕುಡ್ದಿರಲಿಲ್ಲ. ಆಮೇಲೆ ನಾವು ಒಳಗೆ ಹೋಗಿ ಹೊರಗೆ ಬರೋಷ್ಟೊತ್ತಿಗೆ ಕುಡ್ದಿದ್ದ. ನಾನು ಎಷ್ಟು ಕುಡಿ ಅಂತ ಹತ್ತಿರ ಇಟ್ಟರು ಕುಡ್ದಿರಲಿಲ್ಲ. ಕುಡ್ದಿದ್ದಾನೆ, ಇನ್ನು ಸರಿ ಆಗಬಹುದೇನೋ. ಅದೇ ಇವತ್ತು ಮದುವೆ ಮನೆಗೆ ಹೋಗಬೇಕು, ಅದೇ ಬೇಗ ಬೇಗ ಕೆಲಸ ಮುಗಿಸ್ಕೊತಾ ಇದ್ದೀನಿ. ದೋಸೆ ಹಿಟ್ಟಿದೆ, ಅದಕ್ಕೇ ಸ್ವಲ್ಪ ಆಲೂಗಡ್ಡೆ ಬಾಜಿ ಮಾಡ್ತೀನಿ. ನಾನು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ನಮ್ಮನೆಯವ್ರು ಬೇಡ, ದೋಸೆ ಮಾಡು, ಆಲೂಗಡ್ಡೆ ಬಾಜಿ ಮಾಡು, ನನಗೆ ಉಪ್ಪಿಟ್ಟು ತಿನ್ನೋಕ್ಕಾಗಲ್ಲ ಅಂದ್ರೆ ಎಲ್ಲರೂ ಟ್ರಾವೆಲ್ ಮಾಡಿ ಬಂದಾಗೆಲ್ಲ ಒಂಥರ ಅನಿಸ್ತಿರುತ್ತಲ್ಲ, ಹಾಗಾಗಿ ಬಾಕಿ ದಿನ ಆದರೆ ತಿಂತಾರೆ, ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಆದಾಗ ಮಾಡಲೇಬೇಕಾಗತ್ತೆ. ಮತ್ತು ದೋಸೆ ಹಿಟ್ಟು ಇತ್ತಲ್ವ, ಹಾಗಾಗಿ ಈರುಳ್ಳಿ ಎಲ್ಲ ಹೆಚ್ಚಿ ನೀರಲ್ಲಿ ಇಟ್ಟು ಬಂದಿದ್ದೀನಿ. ಒಂದೇ ಆಲೂಗಡ್ಡೆ ಹಾಕಿ ಸ್ವಲ್ಪ ಮಾತ್ರ ಬಾಜಿ ಮಾಡ್ತೀನಿ ಅಷ್ಟೇ. ಮತ್ತು ಹೆಂಗಿದ್ರು ನಾವು ಮದುವೆ ಮನೇಲಿ ಊಟ ಮಾಡಿದ್ರೆ ರಾತ್ರಿ ಊಟ ಮಾಡೋದು ಕಮ್ಮಿನೇ. ಹಾಗಾಗಿ ಸಿಂಬನಿಗೂ ಅನ್ನ ಇಲ್ಲ, ಅನ್ನಕ್ಕಿಡ್ಬೇಕೀಗ. ಕಟ್ಟೆ ಒರೆಸಿ ರಂಗೋಲಿ ಹಾಕಿ ಒಳಗೆ ಹೋಗ್ತೀನಿ.
ನಿನ್ನೆ ಮ್ಯಾಟ್ ತೊಗೊಂಡ್ವಲ್ಲ ಡಿ ಮಾರ್ಟಲ್ಲಿ, ರೆಡ್ ಕಲರ್ದು ತೊಗೊಂಡೆ. ಮನೆ ಎದುರುಗಡೆ ನೀವು ರೆಡ್ ಕಲರ್ ಮ್ಯಾಟನ್ನ ಹಾಕಬೇಕಂತೆ. ಹೊರಗಡೆ ಹಾಕಿದ್ರೆ ಸಿಂಬ ಹಾಳು ಮಾಡಿಬಿಡ್ತಾನೆ, ಅಂದರೆ ಮಲಗಿಬಿಟ್ಟು ಇಲ್ಲ ಕಚ್ಚಿ ಎಲ್ಲ ಹಾಳು ಮಾಡ್ತಾನೆ. ಹಾಗಾಗಿ ಒಳಗಡೆ ನಾನು ರೆಡ್ ಕಲರ್ದೇ ಹಾಕ್ತೀನಿ. ಎದುರುಗಡೆ ಕೂಡ ಕೆಳಗಡೆ ಮ್ಯಾಟನ್ನು ಹಾಕ್ತೀನಿ. ಅಂದರೆ ಈಗ ಮನೆ ಒಳಗಡೆ ಬಂದ ತಕ್ಷಣ ಏನಾದರೂ ದೃಷ್ಟಿ ಆ ಥರ ಆಗೋದಿದ್ದರೆ ಆ ರೆಡ್ ಕಲರ್ ನೋಡಿದಾಗ ದೃಷ್ಟಿ ಹೋಗುತ್ತೆ ಅಂತ ಹೇಳ್ತಾರೆ. ಅದನ್ನು ನಾನು ಕೂಡ ಹಾಗೆ ಫಾಲೋ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ಮನೆ ಎದುರುಗಡೆ ರೆಡ್ ಕಲರ್ದು ಒಂದು ಮ್ಯಾಟನ್ನು ಹಾಕಿ, ತುಂಬ ಒಳ್ಳೆಯದು. ಹಾಗೆ ಡೈನಿಂಗ್ ಟೇಬಲ್ ಮ್ಯಾಟ್ ಕೂಡ ಗಲೀಜಾಗಿತ್ತು, ನಮ್ಮನೇಲಿ ಫುಲ್ ಬದಲಾಯಿಸ್ಬಿಡೋಣ ಅಂತ ಹೇಳಿದ್ರು. ನನಗೆ ಇವತ್ತು ಅಷ್ಟೆಲ್ಲ ಟೈಮ್ ಇರಲಿಲ್ಲ, ಹಾಗಾಗಿ ಬರೀ ಅಲ್ಲಿ ತಟ್ಟೆ ಇಟ್ಕೊತೀವಲ್ಲ, ಅದು ಒಂದೊಂದು ಸಲ ಗಲೀಜಾಗಿರುತ್ತಲ್ವ, ನಾವೇನಾದ್ರು ಅನ್ನ ಸಾರು ಹಾಕ್ಕೊಬೇಕಿದ್ರೆ ಬಿದ್ದಿರುತ್ತಲ್ವ, ಅದನ್ನು ಇವತ್ತು ವಾಶ್ ಮಾಡೋಣ ಅಂತ ಮಾಡೋಕ್ಕೆ ಹಾಕಿದ್ದೀನಿ. ವಾಶ್ ಕೂಡ ಮಾಡಬೇಕು.
ಅಂದರೆ ನಮ್ಮನೆಯವರು 11:30ಗೆ ಹೊರಡೋಣ ಅಂತ ಹೇಳಿದ್ದಾರೆ. ಅಷ್ಟರೊಳಗೆ ನಾನು ರೆಡಿ ಆಗಬೇಕು. ನಮ್ಮನೆಯವ್ರು ಫುಲ್ ಬ್ಯುಸಿ ಇದ್ದಾರೆ ಇವತ್ತು. ಅಡಿಕೆ ಬೇಯಿಸೋದಿತ್ತು ಇವತ್ತು, ಊಟ ಏನೂ ಕೊಡೋದಿರಲಿಲ್ಲ. ನಿನ್ನೆ ಕೂಡ ಅಡಿಕೆ ಸುಲಿಯೋದಿತ್ತು. ಶ್ರೇಯುನ ಅದೇ ನೋಡೋಕೆ ಹೋಗೋದು ಬೇಡ ಅಂತಲೇ ಇದ್ವಿ ಪಾಪ. ಆದರೆ ಅವನು ಯಾಕೋ ಸ್ವಲ್ಪ ಬೇಜಾರು ಮಾಡ್ದ, ಹಾಗಾಗಿ ನಮ್ಮನೆಯವರು ಹೋಗೋಣ ಅಂತ ಹೇಳಿ ಅವರೇ ಕರ್ಕೊಂಡು ಹೋದರು. ಹಾಗೆ ನಿನ್ನೆ ಮಗ್ಗು ತಂದಿದ್ದೆ ಅಲ್ಲ, ಆ ಮಗ್ಗಲ್ಲೇ ಇವತ್ತು ಟೀ ಕುಡಿಯೋಣ ಅಂತ ಟೀ ಮಾಡ್ಕೊತಾ ಇದ್ದೀನಿ. ಹಾಲು ಕೂಡ ಸ್ವಲ್ಪ ಮಾತ್ರ ಇತ್ತು. ರಾತ್ರಿ ಬರಬೇಕಿದ್ರೆ ನಮ್ಮನೆಯವರು ಹಾಲು ತೊಗೊಂಡು ಬಂದಿದ್ದರು. ಹಾಲಿನ ಪಾತ್ರೆಯಲ್ಲಿ ಸ್ವಲ್ಪ ಹಾಲಿತ್ತು, ಅವ್ರಿಗೊಂದು ಸ್ವಲ್ಪ ಮಾಡಿಕೊಟ್ಟೆ, ಇನ್ನೊಂಚೂರು ಹಾಲಿತ್ತು. ಅದೇ ಪಾತ್ರೆಯಲ್ಲೇ ಟೀ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಮತ್ತೆ ಹೆಂಗಿದ್ರು ಅದನ್ನು ತೊಳಿಲೇಬೇಕಾ, ಅದಕ್ಕೆ ಟೀ ಮಾಡಿ ಅದನ್ನು ತೊಳೆದು ಮತ್ತೆ ಹಾಲು ತರ್ತಾರೆ, ಹಾಲನ್ನು ಕಾಯಿಸಬೇಕು. ನಮ್ಮ ಊರಲ್ಲಿ ಮದುವೆ ಇದೆ ಇವತ್ತು, ಹೇಳಿದೆ ಅಲ್ಲ. ನಮ್ಮೂರು ಮೂಡ್ಗೋಡು ಅಂತ, ನಮ್ಮೂರಿಂದ ಮುಂದೆ ಇರೋದು ಹಿರಳೆ ಅಂತ. ನಾವೆಲ್ಲ ಬಸ್ ಸ್ಟ್ಯಾಂಡಿಗೆಲ್ಲ ಹೋಗಿ, ಮುಂಚೆ ನಾವು ಕಾಲೇಜಿಗೆಲ್ಲ ಹೋಗಬೇಕಿದ್ರೆ ಅಲ್ಲೇ ಬೈಕು ಸೈಕಲ್ಲು ಅದೆಲ್ಲ ಇಟ್ಟು ನಾವು ಅಲ್ಲಿಂದ ಬಸ್ಸಿಗೆ ಹೋಗ್ತಾಯಿದ್ವಿ. ಡಿಗ್ರಿ ಹೋಗೋಕ್ಕೆ ಶುರು ಮಾಡಿದ್ಮೇಲೆ ನಾನು ಹೊಸಬಾಳೆ ಅಂತ ಇದೆ, ಅಲ್ಲಿಗೆ ಹೋಗ್ತಾಯಿದ್ದೆ. ಯಾಕಂದರೆ ನನ್ನ ಕ್ಲಾಸುಗಳು ಯಾವ್ಯಾವಾಗೋ ಇರ್ತಾಯಿತ್ತಲ್ವ, ಆವಾಗ ನಾನು ಹೊಸಬಾಳೆ ಮೇಲೆ ಓಡಾಡ್ತಾಯಿದ್ದೆ. ಆದರೆ ನಾನು ಎಡಿಟ್ ಮಾಡಿ ವೀಡಿಯೋನ ಪೋಸ್ಟ್ ಮಾಡೋಕ್ಕೆ ಹೋಗ್ತೀನಲ್ಲ ಕಾಡು ಹಾದೀಲಿ, ಇವಾಗಾದರೂ ಅಟ್ಲೀಸ್ಟ್ ಅವಾಗ ಜನ ಓಡಾಡ್ತಾರೆ, ಅವಾಗಂತೂ ಯಾರೂ ಓಡಾಡ್ತಾನೇ ಇರಲಿಲ್ಲ. ಮತ್ತು ಆವಾಗ ರೋಡ್ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ. ಇವಾಗ ಅಟ್ಲೀಸ್ಟ್ ಸ್ವಲ್ಪ ರೋಡಾದರೂ ಮಾಡಿದ್ದಾರೆ, ಆದರೆ ಅವಾಗ ರೋಡ್ ಕೂಡ ಇರಲಿಲ್ಲ. ಆ ಟೈಮಲ್ಲಿ ನಾನು ಓಡಾಡ್ತಾಯಿದ್ದೆ. ಹಾಗೆ ನನಗೆ ಆ ರೋಡಲ್ಲಿ ಓಡಾಡಬೇಕಿದ್ರೆ ಒಂದು ಸಲ ಬಿದ್ದಿದ್ದೆ ನಾನು, ಬೈದಲ್ಲೋ ಏನೋ ಅಂತ ಗೊತ್ತಿಲ್ಲ, ಬಿದ್ದಿದ್ದು ಮಾತ್ರ ನಂಗೆ ನೆನಪಿದೆ, ಏನಾಯಿತು ಅನ್ನೋದು ನನಗೆ ನೆನಪಿಲ್ಲ. ನನ್ನ ಚಿಕ್ಕಪ್ಪನ ಮಗ ಯಾವಾಗಲೂ ಕೇಳ್ತಾನೆ, ನನಗೇನೋ ಆ ರೋಡಲ್ಲಿ ಓಡಾಡಬೇಕಿದ್ರೆ ಅದು ಒಂದು ಸ್ವಲ್ಪ ಜಾಗದಲ್ಲಿ ಸ್ವಲ್ಪ ಭಯ ಅಂತ ಅನಿಸುತ್ತೆ. ಅದೇ ಆ ಬಿದ್ದಿದ್ದು ಭಯ ಇತ್ತಲ್ವ, ಹಾಗಾಗಿ ನಾನು ಆವಾಗ ಆ ರೋಡಲ್ಲಿ ಬರಬೇಕಿದ್ರೆ ಸ್ವಲ್ಪ ಹೆದರ್ತಾ ಹೆದರ್ತಾನೆ ಬರ್ತಾಯಿದ್ದೆ. ಯಾರಾದರೂ ಸಿಕ್ಕಿದಾಗ ಖುಷಿ ಆಗ್ತಾಯಿತ್ತು, ಒಬ್ಬಳೇ ಬರಬೇಕಿದ್ರೆ ಸ್ವಲ್ಪ ಹೆದರ್ತಾ ಇದ್ದೆ. ನಮ್ಮ ಕಾಲೇಜ್ ಡೇಸ್ ಆಗಿರ್ಬೋದು, high school days, middle school days ಅದೆಲ್ಲ ತುಂಬಾ ಚೆನ್ನಾಗಿತ್ತು. ಹೈಸ್ಕೂಲ್ ಡೇಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಯಾರ್ಯಾರ್ದೋ ಬ್ಯಾಣದಲ್ಲಿ ಹೆಂಗೆಂಗೋ ನಡ್ಕೊಂಡು ಹೇಗೆಲ್ಲ ಹೋಗ್ತಾಯಿದ್ವಿ. ನಾನು ಅದೇ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಇವಾಗೆಲ್ಲ ಮಕ್ಕಳನ್ನ ಒಬ್ಬೊಬ್ಬರನ್ನೇ ಕಳ್ಸೋಕ್ಕೆ ಭಯ ಆಗುತ್ತೆ. ಆವಾಗೆಲ್ಲ ನಾವು ಎಲ್ಲರೂ ಸೇರಿ ಒಟ್ಟಿಗೆ ಹೋಗ್ತಾ ಇದ್ವಿ, ಯಾವುದೇ ರೀತಿಯಾಗಿರೋ ಭಯ ಅನ್ನೋದೇ ನಮಗೆ ಇರ್ತಾ ಇರಲಿಲ್ಲ. ಇವಾಗೆಲ್ಲ ಮಕ್ಕಳನ್ನ ಮನೆಯಿಂದ ಹೊರಗೆ ಕಳ್ಸೋಕ್ಕೆ ಒಂಥರ ಭಯ ಆದಂಗೆ ಅನಿಸುತ್ತೆ. ನಾನು ಅದು ಆ ವಿಷಯದಲ್ಲಿ ಯಾವಾಗಲೂ ಅದನ್ನು ನೆನ್ಪು ಮಾಡ್ತಾ ಇರ್ತೀನಿ, ನಮ್ಮ ಕಾಲ ಎಷ್ಟೊಂದು ಚೆನ್ನಾಗಿತ್ತು ಅಂತ. ನಿಮಗೂ ಹಾಗೆ ಅನಿಸುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಟೀಗೆ ಇಟ್ಕೊಂಡಿದ್ದೆಲ್ಲ ಅದು ಕುದಿಯೋ ತನಕ ಈರುಳ್ಳಿನಾದರೂ ಹೆಚ್ಕೊಬಿಡೋಣ ಅಂತ ಈರುಳ್ಳಿ ಕೂಡ ಹೆಚ್ಕೊತಾ ಇದ್ದೀನಿ. ಹಾಗೆ ಆಲೂಗಡ್ಡೆನೂ ಕೂಡ ಸಣ್ಣದಾಗಿ ಹೆಚ್ಚಿದೆ, ಯಾಕಂದರೆ ಸ್ವಲ್ಪ ಮಾತ್ರ ಬಾಜಿ ಮಾಡೋದ್ರಿಂದ ಸ್ವಲ್ಪ ಮಾತ್ರ ಮಾಡ್ತೀನಿ. ಸಂಜೆ ಯಾಕಂದರೆ ಊಟ ಮಾಡಿದ್ರೆ ಮಾಡಿದ್ವಿ, ಬಿಟ್ಟರೆ ಬಿಟ್ವಿ ಅನ್ನೋ ರೀತಿ ಇರುತ್ತೆ. ಹಾಗಾಗಿ ಟೀ ಕೂಡ ಆಯಿತು. ಆದರೆ ಇವತ್ತು ಯಾಕೋ ಗೊತ್ತಿಲ್ಲ, ಟೀ ಅಷ್ಟೊಂದು ಟೇಸ್ಟ್ ಅಂತ ಅನ್ನಿಸ್ಲಿಲ್ಲ. ಅದು ದಪ್ಪ ಹಾಲಲ್ಲಿ ನನಗೆ ಟೀ ಅಷ್ಟು ಇಷ್ಟ ಆಗಲ್ಲ. ನನಗೆ ಯಾವಾಗಲೂ ನಂದಿನಿಯವರು ನೀಲಿ ಹಾಲಿದೆಯಲ್ಲ ಅದು ಇಷ್ಟ ಆಗುತ್ತೆ. ಅದು ಸಂಜೆ ಕಡೆ ಸಿಗಲ್ವಲ್ಲ, ಹಾಗಾಗಿ ಅವರು ದಪ್ಪ ಹಾಲು ತಂದಿದ್ದರು. ನಂಗೆ ಅದೇನೋ ಗೊತ್ತಿಲ್ಲ, ಒಂಥರ ಟೇಸ್ಟೇ ಇರಲ್ಲ ಆ ಹಾಲು, ಯಾಕೆ ಅಂತ ಗೊತ್ತಿಲ್ಲ ನನಗೆ. ನನಗದು ಇಷ್ಟ ಆಗಲ್ಲ. ನಂಗೆ ಮನಸ್ಸಿಗೆ ಹಾಗೆ ಅನಿಸಿದ್ದಕ್ಕೋ ಏನಕ್ಕೋ ನಂಗೆ ಗೊತ್ತಿಲ್ಲ. ನಾನು ಬೆಳಗ್ಗೆ ಎದ್ದೊಳೆ ಫಸ್ಟು ಕಸ ಹೊಡೆದೆ ಅಲ್ಲ, ನೆಲ ಒರೆಸ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೆ. ಏನೋ ಗೊತ್ತಿಲ್ಲ, ಕೆಲಸ ಕೆಲಸ ಅಂತೇಳಿ ನೆಲನೇ ಒರೆಸ್ಕೊಂಡ್ಲಿಲ್ಲ. ಮತ್ತೆ ನಾನು ಇನ್ನೊಂದು ಸಲ ಕಸ ಹೊಡ್ಕೊಂಡೆ, ಯಾಕಂದರೆ ಓಡಾಡಿದಾಗ ಕಸ ತುಂಬ ಬೀಳುತ್ತೆ. ಹಾಗಾಗಿ ಮತ್ತೆ ಕಸ ಹೊಡೆದು ಈಗ ಮತ್ತೆ ನೆಲನ ಒರೆಸ್ಕೊತಾ ಇದ್ದೀನಿ. ಟೀ ಕೂಡ ಕುಡ್ದಾಯಿತು. ನಮ್ಮನೆಯವರು ಸ್ವಲ್ಪ ಬೇಗ ಬರ್ತೀನಿ ಅಂತ ಹೇಳಿದ್ರು, ಯಾಕಂದರೆ ಅವ್ರು ಮತ್ತೆ ಊರಿಗೆ ಹೋಗಬೇಕಾಗಿತ್ತಂತೆ. ಹಾಗಾಗಿ
ನಿನ್ನೆ ಅಲ್ಲಿ ಹೋಟೆಲಲ್ಲಿ ಸೆಟ್ ದೋಸೆ ನೋಡಿ ಸೆಟ್ ದೋಸೆ ತಿನ್ನಬೇಕು ತಿನ್ನಬೇಕು ಅಂತಿದ್ರು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಸೆಟ್ ದೋಸೆ ಥರನೇ ದಪ್ಪ ಹೊಯ್ದೆ. ಅದಕ್ಕೆ ಆ ದೋಸೆ ಬೇಡ ಅಂತವರಿಗೆ ತೆಳು ದೋಸೆ ಬೇಕಂತೆ. ಅದಕ್ಕೆ ಹೇಳ್ತಾ ಇದ್ದೆ, ನಿನ್ನೆ ಇಡೀ ದಿನ ಸೆಟ್ ದೋಸೆ ಬೇಕು ಬೇಕು ಅಂತಿದ್ರು, ಇವತ್ತು ಯಾಕೆ ಬೇಡ ಅಂತ ಹೇಳಿದೆ. ಹಾಗೆ ನಾನು ಮುಖಕ್ಕೆ ಒಂದು ಸ್ವಲ್ಪ ಹಾಲಿನ ಕೆನೆನ ಹಚ್ಕೊಂಡಿದ್ದೀನಿ. ಅದಾದ ನಂತರನೂ ಸ್ವಲ್ಪ ಕಾಫಿ ಪುಡಿ, ಆಮೇಲೆ ಸಕ್ಕರೆ, ಟೊಮೆಟೊ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಚ್ಕೊಬೇಕು. ನಮ್ಮನೆಯವರು ಬೇಗ ಬಂದರು, ಅವ್ರು ಊರಿಗೆ ಹೋಗೋದಕ್ಕಾಗಿ. ಅವರು ಬೇಗ ಬಂದಿದ್ದೇ ಒಳ್ಳೆಯದಾಯಿತು ನನಗೆ, ಯಾಕಂದರೆ ಬೇರೆ ಕೆಲಸಗಳು ನಂದು ಬೇಗ ಆಗುತ್ತೆ ಅಂತ. ನೆಲ ಒರೆಸಿ ಎಲ್ಲ ಆಗಿತ್ತು, ಆದರೆ ಈಗ ಅಡುಗೆ ಮನೆ ಮತ್ತೊಂದು ಸಲ ಕ್ಲೀನ್ ಮಾಡ್ಕೋಬೇಕಾ. ಉಪ್ಪು ಕಮ್ಮಿ ಆಯಿತಾ? ನೀವು ಭಾಳ ಉಪ್ಪು ತಿಂತೀರ ರೀ.
ಅಲ್ಲ, ಇಷ್ಟ ಆಯ್ತಾ?
ಗೊತ್ತಿತ್ತು ಹಾಕ್ತೀಯ.
ಹೆಂಗೆ ಗೊತ್ತಿತ್ತ?
ಇವರು ಊರಿಗೆ ಹೋದರು. ಹಾಗೆ ನಾನು ಕೂಡ ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಬಂದೆ. ನಾನು ಸೀರೆನ ನೆನ್ನೆನೇ ನೆರಿಗೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ಸೆರಗಿಂದು. ನಂಗೆ ಯಾಕೋ ಗೊತ್ತಿಲ್ಲ, ಆ ಸೆರಗು ಎಷ್ಟು ಸಲ ಹಾಕಿದ್ರೂ ಅದು ನೀಟಾಗಿ ಬರಲೇ ಇಲ್ಲ. ಇವಾಗಲೂ ಅಂತ ಏನು ನೀಟಾಗಿ ಬಂದಿಲ್ಲ. 22 ವರ್ಷ ಆಯಿತು ಸೀರೆ ಉಡ್ತಾ. ದಿನ ಉಟ್ಟರೆ ಸರಿ ಆಗುತ್ತೆ. ನಾವು ಹೀಗೆ ಅಮಾವಾಸ್ಯೆಗೊಂದು ಸಲ ಹುಣ್ಣಿಮೆಗೊಂದು ಸಲ ಉಟ್ಟಾಗ ಈ ಥರ ಆಗುತ್ತೆ. ಅಷ್ಟು ನೀಟಾಗೇನು ಬಂದಿಲ್ಲ. ಆಮೇಲೆ ಹೆಂಗೆಂಗೋ ಒಂದು 7-8 ಸಲ ಸೆರಗನ್ನ ಸರಿ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಪರವಾಗಿಲ್ಲ ಅನ್ನೋಷ್ಟು ಸರಿ ಆಯಿತು ಅಷ್ಟೇ. ಕೆಲವೊಬ್ಬರೆಲ್ಲ ಎಷ್ಟು ಫಾಸ್ಟಾಗಿ ಸೀರೆನ ಉಡ್ತಾರೆ, ನಂಗೆ ಅಷ್ಟೊಂದು ಫಾಸ್ಟಾಗಿ ಉಡೋಕ್ಕೆ ಬರೋದಿಲ್ಲ. ನಮ್ಮನೆಯವ್ರ ಬಟ್ಟೆ ಅವರು ಐರನ್ ಗೀರನ್ ಏನೂ ಮಾಡ್ಕೊಂಡಿರಲಿಲ್ಲ. ಅವರು ಬಟ್ಟೆ ಐರನ್ ಮಾಡ್ತಾ ಇದ್ದಾರೆ, ಅವಾಗವಾಗ ಅಲ್ಲಿ ಓಡಾಡ್ತಾ ಇದ್ದಾರೆ. ನಾನು ಅದೇ ಸ್ನಾನಕ್ಕೆ ಹೋಗಿ ಅಂತ ಅಂದೆ. ನಾವಿಬ್ಬರು ಯಾವಾಗಲೂ ಹಾಗೇನೆ, ಕೆಲವೊಬ್ಬರೆಲ್ಲ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ನಾವು ಯಾವಾಗಲೂ ಬೆಳಗ್ಗೆ ಎದ್ದು ಆವಾಗಲೇ ರೆಡಿ ಆಗೋದು. ಅವರು ಸ್ನಾನಕ್ಕೆ ಹೊರಟಿದ್ರು. ಅವಾಗವಾಗ ಮಧ್ಯೆ ಬಂದು ನನಗೆ ಡಿಸ್ಟರ್ಬ್ ಮಾಡ್ತಾಯಿದ್ರು. ಅಂದರೆ ವೀಡಿಯೋ ಮಾಡ್ತಾಯಿದ್ದೆ ಅಲ್ವಾ, ಅವ್ರು ಹಾಗೆ ಮೇಲ್ಗಡೆ ಶರ್ಟ್ ಹಾಕದೆ ಹಾಗೆ ಓಡಾಡ್ತಿದ್ರಲ್ಲ, ಪದೇ ಪದೇ ಹೋಗಿ ಕಟ್ ಮಾಡಿ ಇದು ಮಾಡಬೇಕಾಗಿತ್ತು. ಹಾಗೆ ಈಗ ಮದುವೆ ಮನೆಗೆ ಹೊರಡ್ತಾ ಇದ್ದೀನಿ. ಹೆಣ್ಮಕ್ಳಿದ್ರೆ ತಾಯಂದ್ರಿಗೆ ಇದೊಂದು ಪ್ರಾಬ್ಲಮ್ ಇದ್ದಿದ್ದೇ ಅನಿಸುತ್ತೆ. ನನ್ನ ಹತ್ರ ಎಷ್ಟೊಂದು ಲಿಪ್ಸ್ಟಿಕ್ಗಳಿತ್ತು ಗೊತ್ತಾ? ನನ್ನ ಹತ್ರ ಈಗ 2-3 ಲಿಪ್ಸ್ಟಿಕ್ ಇದೆ ಬಿಟ್ಟರೆ ಒಂದೂ ಇಲ್ಲ ನನ್ನ ಹತ್ರ. ಒಂದಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಾನು ತುಂಬ ಡಾರ್ಕ್ ಶೇಡ್ಗಿಂತ ನ್ಯೂಡ್ ಶೇಡಲ್ಲಿ ಹಚ್ಚೋದು ಜಾಸ್ತಿ. ನಾನು ಒಂದೊಂದು ಸಲ ಏನು ಮಾಡ್ತೀನಿ ಅಂದರೆ, ಡಾರ್ಕ್ ಹಚ್ಚಿದಾಗ ನ್ಯೂಡನ್ನ ಮೇಲೆ ಹಚ್ಚಿದಾಗ ಅದೊಂಥರ ಚೆನ್ನಾಗಿ ಕಾಣುತ್ತೆ, ಆ ಥರ ಮಾಡ್ತೀನಿ. ನನ್ನ ಹತ್ರ ಈಗ ಒಂದು 3-4 ಲಿಪ್ಸ್ಟಿಕ್ಗಳೇ ಕಳೆದು ಹೋಗಿದ್ದಾವೆ. ನನಗೆ ಚಿನ್ನಿ ಮೇಲೆ ಡೌಟು. ಅವಳು ಕೇಳಿದಾಗೆಲ್ಲ ಇಲ್ಲ ಮಮ್ಮಿ ನಾನು ತಗೊಂಡೋಗಿಲ್ಲ ಅಂತಾಳೆ, ನಗ್ತಾ ಹೇಳ್ತಾಳೆ. ಹಾಗಾಗಿ ಆದರೆ ವಾಪಸ್ ಬರಬೇಕಿದ್ರೆ ನಾನು ನೋಡ್ತೀನಿ ಎಷ್ಟೊಂದು ಸಲ ಪೌಚ್ಗಳನ್ನ, ಅದರಲ್ಲಿ ಇರೋದೇ ಇಲ್ಲ ಒಂದು ಲಿಪ್ಸ್ಟಿಕ್ಗಳು. ಆಮೇಲೆ ಒಂದು ಐಲೈನರ್ ಇಲ್ಲ, ಅದು ನಾನು ಹಚ್ಚೋದೇ ಬಿಟ್ಬಿಟ್ಟೆ. ಆಮೇಲೆ ಹೇಳ್ತೀನಿ ಚಪ್ಪಲ್ಗಳು ಕೂಡ ಒಂದೂ ಇಲ್ಲ ನನ್ನವು, ಎಲ್ಲ ಒಯ್ದಿದ್ದಾಳೆ. ನನಗೆ ತುಂಬ ದಿನ ಆದಮೇಲೆ ಮರ್ತೋಗ್ಬಿಡುತ್ತೆ. ಅದೊಂದು ನನಗೆ ಕೆಟ್ಟ ಅಭ್ಯಾಸ ಅಂತ ಆಗಿದೆ. ಆಮೇಲೆ ಯಾವಾಗೋ ಒಂದು ಸಲ ನೆನಪಾದಾಗ ಕೇಳಿದಾಗ ಹ್ಞೂ ನಾನು ಒಯ್ದಿದ್ದೆ ಅಂತ ಹೇಳ್ತಾಳೆ. ಎಷ್ಟು ಕೊಡಿಸ್ತೀನಿ ಅವಳಿಗೂ.
ಸುಮಾರು ಜನ ಬಂದೇ ಬಿಟ್ವಿ ನಾವು. 11:30ಗೆ ಕರೆಕ್ಟಾಗಿ ಮನೆ ಬಿಟ್ವಿ. ಇವರು ಬೆಳಗ್ಗೆ ಅಡಿಕೆ ತುಂಬೋದಕ್ಕೆ ಚೀಲ ಒಯ್ದಿರಲಿಲ್ಲ, ಹಾಗಾಗಿ ಮತ್ತೆ ವಾಪಸ್ ಊರಿಗೆ ಹೋಗಿ ಮತ್ತೆ ಬಂದರು. ಹೇಳೋಗಿದ್ರು ನಾನು ಬರೋದ್ರೊಳಗೆ ರೆಡಿ ಆಗಿರೋ, ನಾನು ಒಂದು 10 ನಿಮಿಷಕ್ಕೆ ಹೊರಡ್ತೀನಿ ಅಂತ ಹೇಳಿ. ಹಾಗೆ ನಾನು ಅಷ್ಟೊತ್ತಿಗೆ ರೆಡಿ ಆಗಿದ್ದೆ. ಅದಕ್ಕೆ ನಂಗೆ ಏನಂದ್ರು ಇವರು ಹೇಳಿ,
ತವ್ರ ಮನೆ ಕಡೆ ಮದುವೆ ಆದರೆ ಬೇಗ ರೆಡಿ ಆಗಿದೆ.
ಅಂತ ಹೇಳಿದ್ರು ನನಗೆ.
ಯಾಕೊತ್ತಾ, ನಾವಲ್ಲಿ ಬೇಗ ಹೋದ್ರೆ ಹೋಗಕ್ಕೆ ನಮ್ಗೀಗ ಒಂದೊಂದುವರೆ ಗಂಟೆ ಬೇಕು. 11:30 ಮನೆ ಬಿಟ್ಟಿದ್ದೀವಿ ಅಂದ್ರೆ 12:30 12:45ಗೆ ಹೋಗ್ತೀವಿ. ಅಂದ್ರೆ ನಾವು ಯಾವಾಗಲೂ ಹೋಗೋದು ಹೊಸಬಾಳೆ ರೋಡಲ್ಲಿ ಹೋಗೋದಲ್ವಾ, ಕೆಳದಿ ಮಾಸೂರು ಆ ರೋಡಲ್ಲಿ ಹೋಗೋದು. ಈ ಸಲ ಹಾಗಲ್ಲ, ಉಳುವಿ ಮೇಲೆ ಹೋಗ್ಬೇಕು. ಉಳುವಿಗೆ ಹೋಗಲ್ಲ, ಉಳುವಿಯಿಂದ ಇನ್ನೂ ಸ್ವಲ್ಪ ಹಿಂದೆನೆ. ಗೊತ್ತಾ ನಿಮಗೆ ಎಲ್ಲಿ ಅಂತ?
ಭದ್ರಾಪುರದಿಂದ ಮುಂದೆ.
ಅಯ್ಯೋ ಇಲ್ಲ ರೀ, ಅಲ್ಲಪ್ಪ, ಅಲ್ಲಲ್ಲ, ಇಲ್ಲಿ ಇನ್ನು ನಾವು ಹಿಂಗ ಇದು ಪಡಗೋಡಿಗೆ ಹೋಗ್ತೀವಿ ಗೊತ್ತಾ, ಪಡಗೋಡಿಯಿಂದ ಅಲ್ಲಿ ಇಳಿದ ತಕ್ಷಣ ಸೇತುವೆ ದಾಟ್ತೀವಲ್ವಾ, ಅಲ್ಲಿಂದ ಸ್ವಲ್ಪ ದೂರದಲ್ಲಿ.
ಹೊಳೆಕೊಪ್ಪ. ಮತ್ತೆ?
ಯಾಕಂದ್ರೆ ನಮ್ಮನೆಯವ್ರ ಆ ಕಲ್ಯಾಣ ಮಂಟಪನ ನೋಡಿಲ್ಲ. ನಮ್ಮ ಅತ್ತೆ ಮಗನ ಮದ್ವೆ ಆಗಿದ್ದು ಅಲ್ಲೇನೆ. ನಾನು ಅವಾಗ ಕಾರ್ ಓಡಿಸ್ತಾ ಇದ್ದಲ್ಲ, ನಾನೇ ಹೋಗಿದ್ದೆ ಅವಾಗ ಮದ್ವೆ ಮನೆಗೆ.
ಹೌದಾ?
ಹಾ, ಚಂದನನ್ ಮದ್ವೆ ಆಗಿದ್ದಲ್ಲೇ ಅಲ್ಲ.
ಓ ಓಕೆ.
ನಾನು ಅಮ್ಮ, ಚಿನ್ನಿ, ಶ್ರೇಯು, ನಾವೇ 4 ಜನ ಓಡಾಡಿದ್ವಿ. ಮತ್ತೆ ಆ ಮಳಲ್ಗದ್ದೆ ರೋಡ್ ಕೂಡ ಚೆನ್ನಾಗಿರ್ಲಿಲ್ಲ. ಅಪ್ಪ ದೇವ್ರೇ, ಆ ರೋಡಲ್ಲಿ ಹೋಗಕ್ ಬೇಡ ಆ ಥರ ಇತ್ತು. ನಾನು ಹೆಂಗೆ ಅವಾಗ ನಂಗೆ ಅಷ್ಟೊಂದು ಡ್ರೈವಿಂಗು ಗೊತ್ತಿರ್ಲಿಲ್ಲ ಗೊತ್ತಾ, ಒಟ್ಟು ಕುಲ್ಡ ಬುಡೆ ಹೊಡಿತಾ ಇದ್ದೆ. ಆದ್ರೂ ಚೆನ್ನಾಗಿ ಆರಾಮಾಗಿ ಹೋಗಿ ಆರಾಮಾಗಿ ಬಂದಿದ್ವಿ. ಆ ಅಭ್ಯಾಸ ಇನ್ನೂ ಇದ್ದಿದ್ರೆ ಇನ್ನೂ ಚೆನ್ನಾಗಿ ನಾನು ಡ್ರೈವಿಂಗ್ ಇವಾಗ ನಮ್ಮನೆಯವ್ರಿಗೆ ಕೊಡ್ತಾನೆ ಇರಲಿಲ್ಲ, ಅವರು ಓಡ್ಸಕ್ ಕೊಡ್ತಾನೆ ಇರಲಿಲ್ಲ, ನಾನೇ ಓಡಿಸ್ತಿದ್ದೆ ಅಲ್ವಾ.
ಹೌದು.
ಓಡಿಸ್ತಿದ್ದೆ. ಇವಾಗಲೂ ಅಷ್ಟೇ, ವಾಪಸ್ ಬರ್ಬೇಕಿದ್ರೆ ನಂಗೆ ವಾಪಸ್ ಕೊಡ್ತಾರೆ ಓಮಿನಿ ತಗೊಂಡೋದ್ರೆ. ನಾನು ಅಂದೆ ಓಮಿನಿ ಒಯ್ಯಣ್ಣ ಅಂದೆ, ಆಮೇಲೆ ಅವರು ಬೇಡ ಇದೆ ಒಯ್ಯಣ ಅಂದರು.
ಅಲ್ಲ, ಈ ಕಾರ್ ಓಡಿಸ್ಬಾರ್ದು.
ನಂಗೆ ಈ ಕಾರ್ ಸ್ವಲ್ಪ ಹೆದರಿಕೆ ಅಂತ ಅನಿಸುತ್ತೆ. ಕಲ್ಯಾಣ ಮಂಟಪ ಚೆನ್ನಾಗಿದೆ, ಆದರೆ ಕಾಡು ಮಧ್ಯ ಇದೆ ಆ ಕಲ್ಯಾಣ ಮಂಟಪ. ಒಂಥರ ಸುತ್ತ ಏನೂ ಇಲ್ಲ ಅದು. ಮತ್ತೆ ಸಿಟಿ ಲಿಮಿಟ್ಸಿಂದ ತುಂಬ ದೂರ ಇದೆ. ನೀವು ಎಲ್ಲಿ ಬೇಕಲ್ಲೇ ವೆಹಿಕಲ್ಗಳನ್ನ ಪಾರ್ಕಿಂಗ್ ಮಾಡ್ಬೋದು. ಅವಾಗೇನು ಇನ್ನೂ ಹೊಸದಾಗಿ ಕಟ್ಟಿದ್ದಾಗಿತ್ತು ಅಷ್ಟೇನೆ, ಏನು ಅಂತ ಏನು ಕೆಲಸಗಳಿರ್ಲಿಲ್ಲ, ರೂಮ್ಗಳು ಆ ಥರ ಏನು ಚೆನ್ನಾಗಿರ್ಲಿಲ್ಲ. ಇವಾಗ ಹೆಂಗಿದ್ಯೋ ಏನೋ ನಂಗೂ ಗೊತ್ತಿಲ್ಲ. ಇವಾಗೆಲ್ಲ ಸುಮಾರು ಮದುವೆಗಳು ನಡೆಯುತ್ತೆ, ಹಾಗಾಗಿ ಚೆನ್ನಾಗೂ ಇರಬಹುದು, ಗೊತ್ತಿಲ್ಲ. ನಾನು ಎಷ್ಟು ವರ್ಷ ಆಯ್ತಾ, ಒಂದು 7-8 ವರ್ಷ ಆಯ್ತಲ್ವಾ ಮದುವೆ ಆಗಿ, ಅಷ್ಟು ವರ್ಷ ಅದ್ ಹಿಂದೆ ಹೋಗಿದ್ದು. ಮತ್ತು ನಮ್ಮ ಕಡೆ ಮದುವೆಗೆ ನಾನು ಹೋಗೋದು ಇಲ್ಲ ಪಾಪ. ನಮ್ಮ ಊರಲ್ಲೆಲ್ಲ ಎಷ್ಟು ಕರೀತಾರಲ್ಲ ಮದುವೆಗೆ, ನಾವು ಒಂದು ಮದುವೆಗೂ ನೆಟ್ಟಿಗೆ ಹೋಗೋದಿಲ್ಲ. ಈ ಸಲ ಯಾಕೋ ಗೊತ್ತಿಲ್ಲ, ನಮ್ಮನೆಯವರೇ ಹೋಗೋಣ ಅಂತ ಕರ್ಕೊಂಡು ಹೊರಟಿದಾರಪ್ಪ, ಯಾಕೆ ಅಂತ ಗೊತ್ತಿಲ್ಲ.
ಪಾಪ.
ಪಾಪ ಪಾಪ ಅಂತ ಮದುವೆ ಮನೆ ಕರ್ಕೊಂಡು ಹೊರಟಿಯಾರಂತೆ ನೋಡಿ ನನ್ನನ್ನು. ತಮ್ಮನೇಲಿಗೆ ಒಂದು ಇದು ಸಿಕ್ತು, ಏನದು, ನಾನು ಹುಡ್ಕೋದು ವಿಡಿಯೋ ಮಾಡ್ಬೇಕಿದ್ರೆ ತಮ್ಮನೇಲಿಗೆ ಏನು ಹಾಕೋದು ಏನು ಹಾಕೋದು ಅಂತ ಹೇಳಿ ವಿಡಿಯೋ ಹೆಂಗ ಮಾಡ್ಬಿಡ್ತೀವಿ. ಆ ತಮ್ನೇಲ್ಗೊಂದು ಹಾಕ್ಬೇಕಲ್ಲ ಟೈಟಲ್, ಅದೇ ತಲೆ ತುಂಬ ತಿನ್ನೋದು. ಇವಾಗ ಸಂಡೇ ಅಲ್ಲ, ಎಷ್ಟು ರಶ್ ಇದೆ ಅಲ್ಲ ರೀ ಅನಂತಪುರ, ಫುಲ್ ರಶ್ ಇದೆಯಪ್ಪ.
ಹ್ಞೂ.
ಸಂಡೇ ಎಲ್ಲ ಫ್ರೀ ಆಗಿರ್ಬೇಕು, ಇವತ್ತು ಯಾಕೆಲ್ಲ ಪೇಟೆಲ್ಲೇ ಇದಾರಲ್ಲ ಜನ ಅಲ್ಲ.
ಜನ ಜನ.
ಎಲ್ಲಿ ನೋಡಿದ್ರು ಜನ ಜನ. ನಾನೇನು ಅಲ್ಲಿದ್ದೇನು ವಿಡಿಯೋ ಗಿಡಿಯೋ ಏನು ಮಾಡೋದಿಲ್ಲ. ಹಾಗೆ ನಾನು ಉಳುವಿ ಅಂತ ಹೇಳಿದಾಗ ನಂಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಹೋದ್ಸಲ ನಾನು ಹೋದಾಗ ಉಳುವಿಲಿ ಇಳಿದು ಊರಿಗೆ ಹೋಗಿದ್ದೆ ಅಂತ ಹೇಳ್ದಲ್ವಾ. ದಾಂಡೇಲಿ ಹತ್ರ ಕೂಡ ಒಂದು ಉಳುವಿ ಇದೆ, ಅದು ಉಳುವಿ ಮಹಾಮನೆ ಅಂತ ಹೇಳಿ. ನಮ್ಮ ಅಮ್ಮ ನಮ್ಮ ತವ್ರ ಮನೆ ಅವ್ರದ್ದು ಮನೆ ದೇವರು ಅಲ್ಲಿದೆ. ಅದೊಂದು ಹಬ್ಬ ಬರುತ್ತೆ, ಭರತುಣ್ಮೆ ಅಂತ ಹಬ್ಬ ಬರುತ್ತೆ, ಈ ಟೈಮಲ್ಲೇ ಬರುತ್ತೆ ಅನ್ಸುತ್ತೆ ಅದು. ಅವಾಗ ಅವರು ಮನೆ ದೇವ್ರ ಹಬ್ಬ ಮಾಡ್ತಾರೆ. ಅವಾಗ ಅಲ್ಲಿ ಹೋಗಿ ಬರ್ತಾರೆ. ಅಂದ್ರೆ ಮನೆಯಿಂದ ಯಾರಾದ್ರೂ ಒಬ್ರು, ಈಗ ನಮ್ಮ ಮನೇಲೆಲ್ಲ ಯಾರು ಹೋಗಲ್ಲ, ಚಿಕ್ಕಪ್ಪ ಹೋಗಿ ಬರ್ತಾನೆ. ಬಂದ್ಮೇಲೆ ಹಬ್ಬ ಮಾಡ್ತಾರೆ. ಆಮೇಲೆ ಕೆಲವೊಬ್ಬರೆಲ್ಲ ಹಬ್ಬದಲ್ಲಿ ತೇರೆಲ್ಲ ಎಳಿತಾರೆ, ತುಂಬಾ ಜನ ಸೇರ್ತಾರೆ, ತುಂಬಾ ಫೇಮಸ್ ಅದು. ನಾವು ಕೂಡ ಹೋಗ್ಬೇಕು ಹೋಗ್ಬೇಕಂತ ಅನ್ಕಂತಾನೆ ಇದೀವಿ. ಕಾರ್ ತಗೊಂಡಾಗಿಂದ ಹೋಗಕ್ಕೆ ಆಗಿಲ್ಲ ಅಲ್ಲ ರೀ.
ಹ್ಞೂ.
ಹೋದ್ಸಲನು ನಮ್ಮನೆ ರೆಸಾರ್ಟಿಗೆ ಕರ್ಕೊಂಡು ಹೋಗ್ತೀನಿ ಹಂಗೆ ಹಿಂಗೆ ಅಂತ ಕಿವಿ ಮೇಲೆ ದಾಸವಾಳ ಹೂ ಮುಡ್ಸಿದ್ರು.
ಮಕ್ಕಳು
ನೀವು ಬಿಡಿ ಮಾರ್ರೆ, ಮಕ್ಳು ಬರ್ತಾರೆ ನಾವೇ ಎದುರು. ಹಂಗೇನು ಗೊತ್ತಾ, ನಾವು ಈಗ ನಾವಿಬ್ರು ಓಡಾಡ್ತೀವಲ್ವಾ, ಅವಾಗ ಮಕ್ಳಿದ್ದಾಗೂ ನಾವೆಲ್ಲರೂ ಓಡಾಡಿದ್ರೆ ಜನರಿಗೆ ಅದು ಇದು ಕಮೆಂಟಲ್ಲಿ ಹಾಕ್ತಾ ಇದ್ರು, ನೀವೇನು ಗಂಡ ಹೆಂಡತಿ ಎಂಥದೋ ಏನೇನೋ ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕ್ತಿದ್ರು, ಇಬ್ಬರೇ ಓಡಾಡ್ತೀರಾ ಹಂಗೆ ಹಿಂಗೆ ಅಂತ. ಏನಾಯ್ತು ಅದರಲ್ಲಿ ಅಲ್ವಾ, ಸಣ್ಣ ಮಕ್ಳು ಇರ್ತಾ ಹೊತ್ಕೊಂಡೇ ಓಡಾಡ್ತಿದ್ವಿ ಎಲ್ಲ ಕಡೆ. ಈಗ ದೊಡ್ಡಕ್ಕಾಗಿದ್ದಾರೆ, ಹಾಗಾಗಿ ಬಿಟ್ಬಿಟ್ಟು ಸ್ವಲ್ಪ ಹೋಗ್ತಾ ಇದ್ವಿ. ಇವಾಗ ನೋಡಿ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಸಿದ್ರು ಮಕ್ಕಳಿಲ್ಲ, ಹಂಗಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಕಾಲ ಹೇಗೆ ಬರುತ್ತೆ ಹಾಗೆ ಹೋಗ್ತಾನೆ ಇರಬೇಕು. ಮದುವೆ ಮನೆದೇನು ವಿಡಿಯೋ ಮಾಡೋದಿಲ್ಲ. ಈಗ ಹೋಗಿ ಬಂದ್ಮೇಲೆ ಹೆಂಗಿತ್ತು ಊಟ ಏನು ಎತ್ತ ಅಂತ ಹೇಳ್ಬಿಟ್ಟು ಹಂಗೆ ವಿಡಿಯೋ.
ಈ ಕಾರ್ ಒಂಥರ ಚೆನ್ನಾಗಿದೆ, ನಾನು ತುಂಬ ನೋಡಿದ್ದೀನಿ. ಇದು ಮಹೇಂದ್ರ ಅವ್ರದ್ದು EV ಹೊಸಾದು ಬಂದಿದೆ, ತುಂಬ ಚೆನ್ನಾಗಿದೆ. ತುಂಬ ಹೊತ್ತು ಅವರು ನಮ್ಮ ಎದುರುಗಡೆ ನಿಧಾನಕ್ಕೆ ಹೋದರು. ಹೊಸದಾಗಿ ಲಾಂಚ್ ಆಗಿದೆ ಅಲ್ಲ, ತುಂಬ ಚೆನ್ನಾಗಿತ್ತು. ನಾನು ಅದನ್ನು ನೋಡ್ತಾ ಇದ್ದೆ. ತುಂಬ ಹೊತ್ತಾದರೂ ಅವ್ರು ಹೋಗಲಿಲ್ವಲ್ಲ, ಹಾಗೆ ನಾವೇ ಅವ್ರನ್ನ ದಾಟ್ಕೊಂಡು ಮುಂದೆ ಹೋದ್ವಿ. ಆ ಕಾರ್ ನಂಗೆ ಒಂಥರ ಇಷ್ಟ ಆಯಿತು. ನಾನು ಯಾವಾಗಲೂ ಕಾರ್ಗಳ ಬಗ್ಗೆ ಅಷ್ಟೊಂದು ಕ್ರೇಜ್ ಏನಿಲ್ಲ ನನಗೆ. ನಾವು ಕಾರ್ ತೊಗೊಳ್ಳೋದಕ್ಕೆ ಮುಂಚೆ ನಾನು ನಮ್ಮ ಮನೆಯವರು ಕಾರ್ ಬಗ್ಗೆ ಮಾತಾಡ್ತಾಯಿದ್ವಿ. ಇವಾಗ ನಾವು ಕಾರ್ ತೊಗೊಳ್ಳೋ ಇದರಲ್ಲಿ ಇಲ್ವಲ್ಲ, ಆದರೂ ಅದು ನೋಡಿದಾಗ ಒಂದ್ಸಲ ವಾವ್ ಅನ್ನಿಸ್ತು ನನಗೆ. ತುಂಬ ಖುಷಿ ಆಯಿತು. ಆ ಕಲರ್ ಕೂಡ ತುಂಬ ಚೆನ್ನಾಗಿದೆ, ಒಂಥರ ಬ್ರೈಟಾಗಿತ್ತಲ್ವ ರೆಡ್ಡು. ನಂಗೆ ಇಷ್ಟ ಆಯಿತು ಆ ಕಾರು. ತುಂಬ ಓಡಾಡ್ತಾ ಇದ್ದಾವೆ. ನಾನು ನಮ್ಮ ಮನೆಯವರು ಅದೇ ಮಾತಾಡ್ತಾ ಇದ್ವಿ, ಯಾವ ಹೊಸ ಕಾರ್ ಬಂದರೂ ಜನ ಹೇಗೆ ಕೊಳ್ತಾರಲ್ಲ ಅಂತ. ನಮ್ಮ ಕಣ್ಣೆದುರಿಗೆ ಒಂದು 5-6 ಕಾರಂತೂ ನಾವು ನೋಡಿದ್ವಿ. ನನಗೆ ಒಂಥರ ಆ ಕಾರ್ ಯಾಕೋ ಇಷ್ಟ ಆಯಿತು. ಎಲ್ಲಾದರೂ ಸಿಕ್ಕಾಗ ಎದುರುಗಡೆಯಿಂದ ನೋಡಬೇಕು ಅಂತ ಕೂಡ ಅನ್ನಿಸ್ತು. ಏನೋ ಒಂಥರ ವಿಚಿತ್ರವಾಗಿ ಇತ್ತದು EV ಅದು. ಮತ್ತು ಅವರು ನಿಧಾನ ಹೋಗ್ತಾಯಿದ್ರು. ನಾನು ಅದಕ್ಕೆ ಇವ್ರ ಹತ್ರ ಅದೇ ಅಂತ ಇದ್ದೆ, ಚಾರ್ಜ್ ಎಲ್ಲ ಖಾಲಿಯಾಗಿದೆ ಅನ್ಸುತ್ತೆ ಕಣ್ರಿ, ಯಾಕೋ ನಿಧಾನ ಹೋಗ್ತಾ ಇದ್ದೆ ಅಂದೆ. ನಮ್ಮನೆಯವ್ರು ನನ್ನ ಮುಖ ನೋಡಿ ನಗ್ತಾಯಿದ್ರು. ಹಾಗೆ ಈಗ ಮದುವೆ ಮನೆಗೆ ಹೊರಟ್ವಿ, ಹೊಳೆಕೊಪ್ಪ ಅಂತ ಹೇಳಿ. ನನಗೂ ಇದು ಕನ್ಫ್ಯೂಸ್ ಇತ್ತು, ಇನ್ನೊಂದು ಮುಂದ್ಗಡೆ ಒಂದು ರೋಡ್ ಇದೆ, ಹಿಂದ್ಗಡೆ ಒಂದು ರೋಡ್ ಇದೆ, ಯಾವುದು ಅಂತ. ಆದರೆ ಅಲ್ಲಿ ಬೋರ್ಡ್ ಹಾಕಿದ್ರು. ನಾವು ಮುಂಚೆ ಅತ್ತೆ ಮಗನ ಮದುವೆಗೆ ಹೋದಾಗ ಇಲ್ಲಿ ಏನೂ ಆ ಥರ ಮನೆಗಳು ಆ ಥರ ಏನೂ ಇರಲಿಲ್ಲ. ಇವತ್ತು ನೋಡಿ ನನಗೆ ಆಶ್ಚರ್ಯ ಆಯಿತು, ಅಷ್ಟೊಂದು ಹೊಸ ಮನೆಗಳು ಎಲ್ಲ ಆಗಿತ್ತು. ಎಷ್ಟು ಬೇಗ ಎಷ್ಟು ಬದಲಾವಣೆ ಆಗುತ್ತೆ ಅಂತ. ಮದುವೆ ಮನೆ ಮುಗಿಸಿ ಹೊರಟ್ವಿ. ಕಲ್ಯಾಣ ಮಂಟಪದ ಎದುರುಗಡೆನೇ ಒಂದು ಮನೆ ಇತ್ತು ಹೊಸಾದು, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನನಗಂತೂ ಭಾಳ ಅಂದರೆ ಭಾಳ ಇಷ್ಟ ಆಯಿತು. ಕಾರು ಮನೆ ಇದೆ, ಮತ್ತಿನ್ನೇನಿದೆ ಅಲ್ವಾ. ಹಾಗೆ ಹೊರಟ್ವಿ. ಊಟ ಹೇಗಿತ್ತು ಏನು ಅನ್ನೋದನ್ನು ವಿಡಿಯೋದಲ್ಲಿ ಮುಂದೆ ಹೇಳಿದ್ದೀನಿ. ಹಾಗೆ ವಿಡಿಯೋನು ಕೂಡ ಅಲ್ಲೇ ಮುಗಿಸ್ತೀನಿ.
ಇಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅಂದರೆ ನನಗೆ ಒಂಥರ ಆಶ್ಚರ್ಯ ಆಗುತ್ತೆ, ಹಂಗೆ ಅಷ್ಟು ಬದಲಾವಣೆ ಆಗಿದೆ ಇಲ್ಲಿ ಅವಾಗ ಬಂದಿದ್ದಕ್ಕೂ ಇದಕ್ಕೂ. ಆದರೆ ಅವತ್ತು ನಾವು ಬಂದಾಗ ರೀ ತುಂಬ ದೂರ ಅನಿಸ್ತಾ ಇತ್ತು ರೋಡಿಂದ, ಇವಾಗ ತುಂಬ ಹತ್ರ ಅಂತ ಅನ್ನಿಸ್ತಪ್ಪ ನನಗೆ.
ಹ್ಞೂ
ಎಲ್ಲರೂ ಸಿಕ್ಕಿದ್ರು. ನಾವೇ ಹೋಗಿದ್ದು ಲೇಟು, ಎಷ್ಟು 12:30 ಆಗಿತ್ತಲ್ಲ, 12:45 ಆಗಿತ್ತು ನಾವು ಹೋದಾಗ ಹೋದ್ವಿ.
ಹ್ಞೂ 12:45.
ನಾವು ಹೋದಾಗಿನೂ ಹುಡುಗ ಹುಡುಗಿ ಬಂದಿರಲಿಲ್ಲ. ಫೋಟೋಶೂಟ್ದೆಲ್ಲ ಫೋಟೋಸು ವೀಡಿಯೋಸು ಬರ್ತಾ ಇತ್ತು. ಆಮೇಲೆ ಮದುಮಕ್ಕಳೆಲ್ಲ ಬಂದರು. ಹಂಗೆ ನಾವು ಹಿಂದೆ ಕುತ್ಕೊಂಡಿದ್ವ, ಊಟ ಊಟ ಅನ್ನೋದಕ್ಕೂ ನಾವು ಊಟಕ್ಕೆ ಫಸ್ಟು ಹೋದ್ವಿ. ಎಲ್ಲರನ್ನು ಮಾತಾಡ್ಸ್ಕೊಂಡು ಈಗ ಹೊರಟ್ವಿ.
ಅಂತ ಈಶನಾರಾಗಲಿ ಕರೆಕ್ಟ್ ಬೇಡ.
ಅಲ್ಲಪ್ಪ, ಅವರು ಬಸ್ಸಿಗೆ ಕಾಯ್ತಾ ಇದ್ದಾರೆ ಅಂತ ಹೇಳಿದ್ ನಾನು. ಬ್ಯೂಟಿಷಿಯನ್ ಅನ್ಸುತ್ತೆ ಅವರು, ಬಸ್ಸಿಗಾಗಿ ಕಾಯ್ತಾ ಇದ್ದಾರೆ. ಊಟ ತುಂಬ ಚೆನ್ನಾಗಿತ್ತು, ಹೋಳಿಗೆ ಊಟ, ಹೋಳಿಗೆ, ಶಿಕರ್ಣಿ, ಆಮೇಲೆ ಪಾಯಸ, ಜಿಲೇಬಿ. ನಮ್ಮ ಕಡೆ ಜಿಲೇಬಿ ಮಾಡಿಸೇ ಮಾಡಿಸ್ತಾರೆ.
ಜಿಲೇಬಿ, Baby corn,
baby corn, ಇದು ಏನಂತಾರೆ ಅದಕ್ಕೆ, ಮಂಚೂರಿ ಅಲ್ಲ,
ಬೇಬಿಕಾರ್ನ್ ಅದೇ ಡೀಪ್ ಫ್ರೈ ಅದು.
ಹಾಂ, ಏನೋ ನಂಗೆ ಮರ್ತೋಯ್ತು ಇವಾಗ.
ಸಿಂಪಲ್ ಭಾಷೆಯಲ್ಲಿ ಬೇಬಿಕಾರ್ನ್ ಬೋಂಡ.
ಹಾಂ, ನಮ್ಮನೆಯವ್ರು ಹೇಳಿ ಸರಿ, ಬೇಬಿಕಾರ್ನ್ ಬೋಂಡ ಚೆನ್ನಾಗಿತ್ತು.
ಆ ಬೋಂಡನೇ ಆಗಿತ್ತು ಅದು.
ಹಾಂ, ಚೆನ್ನಾಗಿತ್ತು ನಂಗೆ.
ಕ್ರಿಸ್ಪಿ ಇರಲಿಲ್ಲಲ್ಲ,
ಹಾಂ, ಅದೇ ಅಷ್ಟು ಹೊತ್ತು ಎಲ್ಲಿರುತ್ತೆ ಕ್ರಿಸ್ಪಿಯಾಗಿ, ಅದಕ್ಕೆ ಸ್ವಲ್ಪ ಸಾಸ್ ಇದ್ದರೆ ಚೆನ್ನಾಗಿರುತ್ತೆ.
ಅದೇ ಕ್ರಿಸ್ಪಿ ಆಗ್ಲಿಕ್ಕೆ ಏನು ಮಾಡ್ಬೇಕು ಗೊತ್ತಾ? ಒಂದು ಸತಿ ಕ್ರಿಸ್ಪಿ ಆಗ್ಲಿಕ್ಕೆ ಒಂದು ಸತಿ ಅದ್ದಿ ತೆಗೆದಿಟ್ಟು ತಣ್ಣಗಾದ್ಮೇಲೆ ಮತ್ತೆ ಫ್ರೈ ಮಾಡಿದರೆ ಕ್ರಿಸ್ಪಿ ಆಗುತ್ತೆ.
ಹಾಂ, ಮತ್ತೊಂದ್ಸಲ. ಹೌದು ಹೌದು, ಇದು ಮದುವೆ ಮನೇಲೆಲ್ಲ ವಡ ಹಂಗೆ ಮಾಡೋದು, ಇಡ್ಲಿ ಜೊತೆ ವಡ ಕೊಡ್ತಾರಲ್ವಾ, ಆ ವಡ ಹಂಗೆ ಮಾಡೋದು. ಏನೋ ಹೇಳೋಣ ಅಂತ ಇದ್ದೆ. ಕಲ್ಯಾಣ ಮಂಟಪ ಚೆನ್ನಾಗಿದೆ, ಆದರೆ ರಿಸೆಪ್ಷನ್ ಹಾಲು ಸಣ್ಣ ಇದೆ.
ಸಣ್ಣ ಇದೆ.
ಹಾಂ, ಊಟ ನಮಗೆ ಅವಾಗ ಗೊತ್ತಾಗಿರ್ಲಿಲ್ಲ ನಮ್ಮ ಅತ್ತೆ ಮಗನ ಮದುವೆಯಲ್ಲಿ. ಇವತ್ತು ನನಗೆ ಅನ್ನಿಸ್ತಾ ಇತ್ತು, ಯಾಕಂದ್ರೆ ತುಂಬ ಕ್ರೌಡ್ ಇತ್ತು ಹಂಗಾಗಿ. ಆದರೆ ಎಷ್ಟೇ ಜನ ಬಂದರೂ ಜನನ ಇರ್ಬೋದು, ಆರಾಮಾಗಿ ಇರ್ಬೋದು. ರಿಸೆಪ್ಷನ್ ಹಾಲ್ ಒಂದು ಸಣ್ಣ ಇದೆ. ಊಟದ ನೋಡಿ ಹಿಂದೆ ಮುಂದೆ ನೋಡೋದೇ ಇಲ್ಲ. ಊಟದ ಹಾಲ್ ಮಾತ್ರ ತುಂಬ ದೊಡ್ಡದಿದೆ ಅಲ್ಲ, ಒಂಚೂರು ನೂಕು ನುಗ್ಗಲು ಆ ಥರ ಆಗಲೇ ಇಲ್ಲ.
ಹ್ಞೂ, ಊಟದಲ್ಲಿ ಚೆನ್ನಾಗಿದೆ,
ಊಟ ಎಲ್ಲ ಚೆನ್ನಾಗಿತ್ತು, ಐಸ್ ಕ್ರೀಮ್ ಇತ್ತು. ಇವತ್ತು ನಮ್ಮ ಮನೆಯವರು 2 ಐಸ್ ಕ್ರೀಮ್ ಹಾಕ್ಸ್ಕೊಬಂದು ಕೊಟ್ಟರು, ಚೆನ್ನಾಗಿತ್ತು ಐಸ್ ಕ್ರೀಮ್. ಈಗ ಚೆನ್ನಾಗಿತ್ತು ಐಸ್ ಕ್ರೀಮ್.
ಚೆನ್ನಾಗಿತ್ತು ಐಸ್ ಕ್ರೀಮ್ ಚೆನ್ನಾಗಿತ್ತು. ನಂಗೆ ಊಟ ಇಷ್ಟ ಆಯಿತು. ಕ್ಲೀನ್.
ನನಗೂ ಊಟ ತುಂಬ ಇಷ್ಟ ಆಯಿತು. ಅಷ್ಟೇ, ಮತ್ತೇನೂ ಇಲ್ಲ. ಇಲ್ಲಿಗೆ ವ್ಲಾಗ್ನ ಮುಗಿಸ್ತೀನಿ. ತುಂಬ ಜನ ಸಿಕ್ಕಿದ್ರು. ಕೆಲವೊಂದು ಮದುವೆ ಮನೆಗಳಲ್ಲಿ ಹೋದಾಗ ಅದೇ ಒಂಥರ ಖುಷಿ ಅನ್ಸೋದು. ಎಷ್ಟೋ ವರ್ಷಗಳಾಗಿರುತ್ತೆ ಅವ್ರನ್ನೆಲ್ಲ ನೋಡಿ ಮಾತಾಡ್ಸಿದಾಗ ಒಂಥರ ಖುಷಿ ಅನ್ಸುತ್ತಲ್ವ. ಅದು ನಮ್ಮ ಕಡೆದಂದ್ರೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ. ಆದ್ರೆ ನಮ್ಮ ಕಡೆಯವ್ರು ಯಾರು ಅಷ್ಟೊಂದು ಜನ ಸಿಗ್ಲೇ ಇಲ್ಲ, ಎಲ್ಲ ಮುಂದಿದ್ರು ಸ್ಟೇಜ್ ಹತ್ರ. ನಾನು ನಮ್ಮ ಮನೆಯವ್ರಿಗೆ ಪಾಪ ನಾವು ಹೋದ್ಮೇಲೆ ನಮ್ಮೂರು ಹುಡುಗರು ನಮ್ಮಿಬ್ಬರಿಗೂ ಒಂದೊಂದು ಚೇರ್ ತಂದು ಕೊಟ್ಟರು. ಆಮೇಲೆ ನಾನು ನಮ್ಮ ಮನೆಯವ್ರು ಹಿಂದ್ಗಡೆ ಕೂತ್ಕೊಂಡ್ರಿ. ನಂಗೊಂದು ಪಾನ್ ಹಾಕ್ಸ್ಕೊಡ್ರಿ. ಪಾನ್ ಇರಲಿಲ್ಲ, ಅಡಿಕೆ ಎಲ್ಲ ಇತ್ತು. ಅದರಲ್ಲೇ ನಾನೊಂದಿಷ್ಟು ಅಡಿಕೆ ತಗೊಬಂದೆ. ನಮ್ಮಲ್ಲಿ ಚಿಕಣಿ ಅಡಿಕೆ ಅಂತ ಇರುತ್ತೆ, ಆ ಅಡಿಕೆ ತಗೋ.
ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.